ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome to my channel Masthemma Kannada vlogs. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಯಮ್ಮಿಯಾಗಿರುವಂತಹ ಹಾಗೂ ಹೋಟೆಲ್ ಸ್ಟೈಲ್ ಆಗಿರುವಂತಹ ಕೇಸರಿ ಬಾತ್ನ ಮಾಡೋದನ್ನು ತೋರಿಸ್ತಿದ್ದೇನೆ. ಸೊ ಈಗ ಮಾಡೋದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಮೊದಲಿಗೆ ಈಗ ನಾವು ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾವೀಗ 2ರಿಂದ 3 ಸ್ಪೂನ್ ತುಪ್ಪನ ಹಾಕಿದ್ದೀವಿ. ಸೊ ಅದಕ್ಕೆ ನಾವೀಗ ಡ್ರೈ ಫ್ರೂಟ್ಸ್ನ ಹಾಕೋತಿದ್ದೀವಿ. ಅಂದರೆ ನಾವಿಲ್ಲಿ ಗೋಡಂಬಿ, ದ್ರಾಕ್ಷಿ ಹಾಗೂ ಬಾದಾಮಿನ ತಗೊಂಡಿದ್ದೀವಿ. ಸೊ ಮೂರನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಒಂದು ಪ್ಲೇಟ್ಗೆ ಅದನ್ನು ತಕ್ಕೋಬೇಕು. ಸೊ ಈಗ ನೋಡ್ತಿರ್ಬೋದು ಗೋಲ್ಡನ್ ಬ್ರೌನ್ ಆಗಿದೆ, ಅದನ್ನು ಒಂದು ಪ್ಲೇಟ್ಗೆ ತಕ್ಕೋತಾ ಇದ್ದೀವಿ. ಸೊ ಈಗ ಅದೇ ಒಂದು ತುಪ್ಪಕ್ಕೆ ನಾವೀಗ 1 ಕಪ್ ರವೆನ ಹಾಕ್ಕೋಬೇಕು. ಸೊ ನೋಡ್ತಿರ್ಬೋದು 1 ಕಪ್ ರವೆನ ಹಾಕ್ತಿದ್ದೀವಿ. ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಕಪ್ಪಿಂದ ನಾವು 1 ಕಪ್ ರವೆನ ಹಾಕಿದ್ವಿ. ಸೊ ಅದೇ ಒಂದು ಕಪ್ಪಿಂದ ನಾವು 1 ಕಪ್ ರವೆಗೆ 2 ಕಪ್ ನೀರನ್ನ ಹಾಕ್ಕೊಂಡಿದ್ದೀವಿ. ಸೊ ಹುರಿದು ತೆಗೆದಿಟ್ಕೊಂಡಿದ್ದಂಥ ರವೆನೂ ಕೂಡ ಆ ನೀರು ಒಳಗಡೆ ಹಾಕ್ಕೊಳ್ಳಿ. ಆ ನೀರಿಗೆ ನಾವು ಮೊದಲಿಗೆ 2ರಿಂದ 3 ಲವಂಗನೂ ಕೂಡ ಸೇರಿಸ್ಕೊಂಡಿದ್ವಿ. ರವೆನ ನೀವು ಚೆನ್ನಾಗಿ ಹುರಿಬೇಕು. ನೀವು ರವೆನ ಹೇಗೆ ಹುರಿತೀರೋ ಹಾಗೆ ನಿಮ್ಮ ಒಂದು ಕೇಸರಿ ಬಾತ್ ಚೆನ್ನಾಗಿ ಬರುತ್ತೆ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ರವೆನ. ಸೊ ಈಗ ನೀರಿಗೆ ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಅದಕ್ಕೆ ಸ್ವಲ್ಪ ಫುಡ್ ಕಲರ್ನ ಹಾಕೋತಾ ಇದ್ದೀವಿ. ನಾವಿಲ್ಲಿ ಕೇಸರಿ ಕಲರ್ನ ಹಾಕೋತಿದ್ದೀವಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೂ ನಾವಿಲ್ಲಿ 1 ಬಟ್ಲು ಸಕ್ಕರೆನ ಹಾಕ್ಕೊಂಡಿದ್ದೀವಿ. ಸಕ್ಕರೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕಲ್ವಾ. ಸೊ ಅಷ್ಟರೊಳಗಡೆ ನಾವೀಗ ಅದಕ್ಕೆ ಏಲಕ್ಕಿನ ಕುಟ್ಕೊಂಬರೋಣ. ಸೊ ಏಲಕ್ಕಿನ ಕುಟ್ಕೋತಾ ಇದ್ದೀವಿ. ಈಗ ಅದು ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಕರಗಿದೆ ಸಕ್ಕರೆ. ಸೊ ಅದಕ್ಕೀಗ ನಾವು ಒಂದು 2ರಿಂದ 3 ಸ್ಪೂನ್ ತುಪ್ಪನ ಹಾಕೋತಾ ಇದ್ದೀವಿ. ನೀವು ತುಪ್ಪ ಯಾವ ಪ್ರಮಾಣದಲ್ಲಿ ಹಾಕ್ತೀರೋ ಅದೇ ಚೆನ್ನಾಗಿ ಕೇಸರಿ ಬಾತ್ಗೆ ಟೇಸ್ಟ್ ಕೊಡೋದಲ್ವ. ಸೊ ಅದಕ್ಕೀಗ ಡ್ರೈ ಫ್ರೂಟ್ಸ್ ಆಗಲೇ ಹುರಿದಿಟ್ಕೊಂಡಿದ್ದಂಥ ಡ್ರೈ ಫ್ರೂಟ್ಸ್ ಹಾಗೂ ಏಲಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಅದನ್ನು 1ರಿಂದ 1 ನಿಮಿಷ ಬಿಟ್ಟರೆ ಸಾಕು ಬೆನೆಯೋದಕ್ಕೆ. ಹಾಗೆ ಫ್ರೈ ಮಾಡ್ತಾಯಿರಿ. ಅದನ್ನು 1 ನಿಮಿಷ ಫ್ರೈ ಮಾಡಿಕೊಂಡ್ರೆ ನಮ್ಮ ಒಂದು ಹೋಟೆಲ್ ಸ್ಟೈಲಾಗಿ ಯಮ್ಮಿಯಾಗಿರುವಂಥ ಕೇಸರಿ ಬಾತ್ ರೆಡಿಯಾಗುತ್ತೆ. ಸೊ ನೀವು ಈ ರೀತಿ ಒಂದು ಕೇಸರಿ ಬಾತ್ನ ಮನೇಲಿ ಟ್ರೈ ಮಾಡಿ. ಹಾಗೂ ಇನ್ನೂ ಸ್ವಲ್ಪ ತುಪ್ಪ ಉಳಿದಿತ್ತು, ಅದನ್ನು ಕೂಡ ಹಾಕೋತಿದ್ದೀವಿ. ಸೊ ನೀವು ಈ ರೀತಿ ಒಂದು ಕೇಸರಿ ಬಾತ್ನ ಮನೇಲಿ ಟ್ರೈ ಮಾಡಿ ಹಾಗೂ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸೊ ನೋಡ್ತಿರ್ಬೋದಲ್ವ, ಪ್ಯಾನ್ಗೆ ಹತ್ತಾನೆ ಇಲ್ಲ, ಹೆಂಗೆ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೇಸರಿ ಬಾತ್. ಸೊ ನೋಡ್ತಿರ್ಬೋದಲ್ವ, ಈ ರೀತಿಯಾಗಿರುವಂಥ ಕೇಸರಿ ಬಾತ್ ನಿಮಗೂ ಬೇಕಂದರೆ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹಾಗೂ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಇದೇ ಥರದ ಹೆಚ್ಚು ರೆಸಿಪೀಸ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡ್ತಿರ್ಬೋದು, ಈಗ ಕೇಸರಿ ಬಾತ್ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಈಗ ಸ್ಪೂನಿಂದ ತೆಗಿತಿದ್ದೀವಲ್ವ. ಸೊ ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. See you all in the next vlog. Until then, take care. Bye bye.